ಒಂದ್ಸರಿ ಬಾಯ್ಗೆ ಇನ್ನೊಂದ್ಸರಿ ಬಾಯ್ಗೆ.
ಹಾಯ್, ನಮಸ್ಕಾರ. Welcome back to the channel. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತು ಅಪ್ಪನಿಗೊಂದು ಆರ್ಡರ್ ಇದೆ, ಹಾಗಾಗಿ ಇಲ್ಲಿ ಪಲಾವ್ ಮಾಡೋದಕ್ಕೋಸ್ಕರ ಬಟಾಣಿಯನ್ನು ನೆನೆ ಹಾಕಿ ಇಟ್ಕೊಂಡಿದ್ದಾರೆ. ಹಾಗೆ ಪಲಾವಿಗೆ ಬೇಕಾಗಿರುವಂಥ ಹಸಿ ಮಸಾಲೆಯನ್ನು ಈಗಾಗಲೇ ರುಬ್ಬಿ ಇಟ್ಕೊಂಡಿದ್ದಾಗಿದೆ. ಇನ್ನೂ ಬೆಳಗಾಗ್ತಿದೆ, ಸೊ ಬೆಳಗ್ಗೆ ಮುಂಚೆನೇ ಇದನ್ನೆಲ್ಲ ಪ್ರಿಪ್ರೇಷನ್ ಮಾಡಿಟ್ಕೊಂಡಿದ್ದಾರೆ. ಹಾಗೆ ಬಟಾಣಿ ನಿನ್ನೆ ರಾತ್ರಿಯೇ ನೆನೆಸಿಟ್ಕೊಂಡಿರೋದು. ಹಾಗೆ ಇಲ್ಲಿ ಎಲ್ಲ ತರಕಾರಿಗಳನ್ನು ಮಾರ್ಕೆಟಿಂದ ತೊಗೊಂಡು ಬಂದಿದ್ದಾಯಿತು. ಸುಮಾರಷ್ಟು ತರಕಾರಿಗಳು ಬೇಕಾಯಿತು, ಸುಮಾರಷ್ಟು ಐಟಮ್ಸ್ಗಳ ಆರ್ಡರ್ ಇತ್ತು ಇವತ್ತು. ಹಾಗಾಗಿ ಫ್ರೆಶ್ ಆಗಿ ತರಕಾರಿಯನ್ನು ತಂದಿದ್ದಾರೆ. ಇಲ್ಲಿ ತರಕಾರಿ ಎಲ್ಲ ತಂದಿದ್ದಾಯಿತು. ಅಷ್ಟೊತ್ತಿಗೆ ಇಲ್ಲಿ ಹೊರಗಡೆ ಒಂದು ಸ್ವಲ್ಪ ಮಳೆ ಬಂತು. ನಮಗೆಲ್ರಿಗೂ ಒಂಥರ ಖುಷಿ ಅನ್ನಿಸ್ತು. ಬಹಳ ದಿನಗಳ ನಂತರ ಅಂತೂ ಮಳೆ ಬಂದಿದೆ. ಹಾಗೆ ಎಲ್ಲರೂ ಕಾಯ್ತಾ ಇದ್ವಿ ಯಾವಾಗ ಮಳೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ. ತುಂಬಾ ಸೆಕೆ ಇತ್ತು, ಎಲ್ಲಿ ಎಲ್ಲರಿಗೂ ಕೂತಲ್ಲೇ ಬೆವರು ಹಾಗೆ ಕಿತ್ಕೊಂಡು ಬರ್ತಾಯಿತ್ತು. ಯಾವುದೇ ಕೆಲಸ ಮಾಡಿದ್ರಂತೂ ಮುಗೀತು, ಇಡೀ ಬಟ್ಟೆ ಒದ್ದೆನೆ ಆ ರೀತಿಯಾಗಿ ಆಗ್ತಾಯಿತ್ತು. ಒಂದು ರೀತಿ ತುಂಬ ಮಳೆ ಏನು ಬಂದಿಲ್ಲ, ಬಟ್ ಬಂದಷ್ಟು ಮಳೆಯಲ್ಲೇ ಒಂಥರ ಹಾಯ್ ಅನ್ನಿಸ್ತು ಎಲ್ಲರಿಗೂ. ಸೊ ಟೆರಸ್ ಮೇಲೆ ಹೋಗಿ ನಾನು ಇದನ್ನು ವೀಡಿಯೋ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಇವತ್ತಿನ ಆರ್ಡರ್ ಇದ್ದಿದ್ದು ರಾತ್ರಿ ಡಿನ್ನರ್ಗೋಸ್ಕರ, ಹಾಗಾಗಿ ಇಲ್ಲಿ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಇದೆಲ್ಲ ಆಯಿತು. ಈಗ ಸಂಜೆಗೆ ಪ್ರಿಪ್ರೇಷನ್ ರೆಡಿ ಆಗ್ತಾ ಇದೆ. ಹಾಗೆ ಅಪ್ಪನ ಹೆಲ್ಪರ್ಸ್ ಕೂಡ ಬಂದಿದ್ದರು. ನೋಡಿ, ಇಲ್ಲಿ ತರಕಾರಿಯನ್ನೆಲ್ಲ ಈ ರೀತಿಯಾಗಿ ಹರವಿ ಇಟ್ಕೊಂಡಿದ್ದಾರೆ. ಇವಾಗ ಇದ್ರದ್ದು ಕಟ್ಟಿಂಗ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ನಾನು ಕಟ್ಟಿಂಗ್ ಎಲ್ಲ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಒಮ್ಮೆ ಈ ರೀತಿಯಾಗಿ ವೀಡಿಯೋ ಮಾಡಿಕೊಂಡೆ. ಹಾಗೆ ಅಪ್ಪ ಇಲ್ಲಿ ಅವ್ರ ಕೆಲಸವನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಮಕ್ಕಳನ್ನು ನಾವು ಟೆರೆಸ್ ಮೇಲೆ ಆಡ್ಕೊಂಡಿರಿ ಅಂತ ಹೇಳ್ತಾ ಇದ್ವಿ. ಕೆಳಗಡೆ ಬಿಸಿ ಎಣ್ಣೆ ಎಲ್ಲ ಇರುತ್ತೆ, ಹಾಗೆ ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಅಡುಗೆ ಎಲ್ಲ ಮಾಡ್ತಿರ್ತಾರಲ್ಲ, ಹಾಗಾಗಿ ಜಾಸ್ತಿ ಓಡಾಡೋದು ಬೇಡ ಅಂಥೇಳಿ. ನೀವಿಲ್ಲಿ ನೋಡ್ಬೋದು, ನಾನು ಚಿಕ್ಕ ಚಿಕ್ಕ ಜಲಕನ್ನು ತೋರಿಸ್ತಾ ಇದ್ದೀನಿ. ಇವತ್ತಿನ ಊಟಕ್ಕೆ ತುಂಬ ವೆರೈಟಿ ಇತ್ತು. ಹಾಗೆ ಇಲ್ಲಿ ನಾವು ಹೋಳಿಗೆ ಕೂಡ ಆರ್ಡರ್ ಕೊಟ್ಟು ತರಿಸಿದ್ವಿ. ಇದು ಬೇಳೆ ಹೋಳಿಗೆ, ಇಲ್ಲಿ ನಾವು ಆರ್ಡರ್ ಕೊಟ್ಟರೆ ಮಾಡಿಕೊಡ್ತಾರೆ. ಯಾಕಂದರೆ ನಾವೇ ಆರ್ಡರ್ ತೊಗೊಂಡ್ರೆ ಹೋಳಿಗೆನೂ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಬೇರೆ ಐಟಮ್ಸ್ನೆಲ್ಲ ನಾವು ಮಾಡಾಯಿತು. ಕೆಲಸ ಸ್ಟಾರ್ಟ್ ಆಗಿಬಿಟ್ರೆ ಫಾಸ್ಟಾಗಿ ಎಲ್ಲ ಅಡುಗೆಗಳು ಪ್ರಿಪೇರ್ ಮಾಡಿಬಿಡ್ತಾರೆ. ಇದೊಂದು ನೂರು ಜನರ ಅಡುಗೆ ಆರ್ಡರ್ ಇತ್ತು ಇವತ್ತು. ಹಾಗೆ ನೋಡ್ಬೋದು ಇಲ್ಲಿ ಬದನೆಕಾಯಿ ಪಲ್ಯ, ಸಾಂಬಾರು, ಪುಲಾವು, ವೈಟ್ ರೈಸು, ಹಾಗೆ ಇದು ಪಲಾವಿಗೆ ರಾಯ್ತ ಕೂಡ ರೆಡಿ ಆಗ್ತಾಯಿದೆ. ಬೇಗನೆ ಆರೂವರೆಗೆ ಡೆಲಿವರಿ ಕೇಳಿದರು, ಹಾಗಾಗಿ ಆರು ಗಂಟೆಗೆಲ್ಲ ಅಡುಗೆ ಮುಗಿದ್ಬಿಟ್ಟಿತ್ತು. ಇಲ್ಲಿ ನಾನು ಮತ್ತು ತಂಗಿ ಇಬ್ಬರು ಸೇರಿ ಹಪ್ಪಳವನ್ನು ಸಪ್ರೇಟ್ ಮಾಡಿ ಕೊಟ್ವಿ. ಹಪ್ಪಳ ಕೂಡ ಕರೆದು ಕೊಡೋದಿತ್ತು. ಲಾಸ್ಟಲ್ಲಿ ಇದಕ್ಕೆ ರಾಯ್ತಕ್ಕೆ ಮೊಸರನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಅಡುಗೆಗಳು ಪ್ರಿಪೇರ್ ಆಗಿದ್ದಾಯಿತು. ಎಷ್ಟು ಫಾಸ್ಟಾಗಿ ಮಾಡಿಬಿಡ್ತಾರೆ ಅಂತಂದರೆ ನಮಗೆ ಅಪ್ಪ ನೋಡಿ ಎಲ್ಲ ಅಡುಗೆ ಮಾಡಿದ್ರು ಏನೂ ಸುಸ್ತೇ ಆಗದೆ ಇರೋ ಥರ ನಗ್ತಾ ನಿಂತಿದ್ದಾರೆ ಇಲ್ಲಿ. ಸೊ ಆರೂವರೆ ಅಷ್ಟೊತ್ತಿಗೆ ಆಟೋದಲ್ಲಿ ಎಲ್ಲ ಐಟಮ್ಸನ್ನು ತೊಗೊಂಡು ಹೋಗ್ತಾಯಿದ್ರು. ಹಾಗೆ ಇಲ್ಲಿ ಆಟೋ ಡ್ರೈವರು ತನ್ನ ಫೋಟೋ ತೆಗಿತಿದ್ದೀನಿ ಅಂತ ಖುಷಿಯಾಗ್ಬಿಟ್ರು. ಇದಾದಮೇಲೆ ನಮ್ಮದು ಹೇಗಿದ್ರು ಡಿನ್ನರ್ ಪ್ರಿಪ್ರೇಷನ್ ಎಲ್ಲ ಆಯ್ತಲ್ವ, ಹಾಗಾಗಿ ಅದನ್ನೇ ನಾವು ಸ್ವಲ್ಪ ತೆಗೆದಿಟ್ಕೊಂಡಿದ್ದಾಯಿತು. ಈಗ ಅಮ್ಮ ಇಲ್ಲಿ ಹೂ ಬತ್ತಿ ಮಾಡ್ತೀನಿ ಅಂತ ತೆಗೆದಿಟ್ಕೊಂಡಿದ್ದಾರೆ. ಈ ಥರದ ಹೂ ಬತ್ತಿಯನ್ನು ಮಾಡಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಅದಾದಮೇಲೆ ಅದನ್ನು ನೀಟಾಗಿ ತುಪ್ಪದಲ್ಲಿ ಅದ್ದಿ ಹಾಗೆ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ಬಿಡ್ತಾರೆ. ನೆಕ್ಸ್ಟ್ ತೋರಿಸ್ತೀನಿ ನಾನು ಇದನ್ನು. ಸುಮ್ಮನೆ ಖಾಲಿ ಕೂತಾಗೆಲ್ಲ ಇದನ್ನು ಮಾಡ್ಕೊತಿರ್ತಾರೆ. ಯಾಕಂದರೆ ನಮ್ಮ ಮನೆಯಲ್ಲಿ ಪ್ರತಿದಿನವೂ ಎರಡು ಸಲ ತುಪ್ಪದ ದೀಪವನ್ನು ಹಚ್ತಾರೆ, ಬೆಳಗ್ಗೆ ಒಂದು ಸಲ ಹಾಗೆ ಸಂಜೆ ಒಂದು ಸಲ. ಸೊ ತಕ್ಷಣಕ್ಕೆ ಹೂಬತ್ತಿ ಮಾಡ್ಕೊಳ್ಳೋದೆಲ್ಲ ಕಷ್ಟ ಅಲ್ವಾ, ಹಾಗಾಗಿ ಫ್ರೀ ಟೈಮ್ ಯಾವ್ಯಾವಾಗ ಸಿಗುತ್ತೋ ಹಾಗೆಲ್ಲ ಈ ರೀತಿಯಾಗಿ ಹೂಬತ್ತಿಯನ್ನು ಮಾಡಿ ಇಟ್ಕೊಳ್ತಾರೆ. ನನಗೂ ಕೂಡ ತೊಗೊಂಡು ಹೋಗು ಮತ್ತು ತಂಗಿಗೂ ಕೂಡ ತೊಗೊಂಡು ಹೋಗು ಅಂತ ಹೇಳ್ತಿದ್ರು ಅಮ್ಮ. ನೋಡಬೇಕು, ನನಗೇನು ಈ ಥರ ಹೂಬತ್ತಿ ಅಷ್ಟು ಯೂಸ್ ಆಗೋದಿಲ್ಲ, ನಾರ್ಮಲ್ ಬತ್ತಿ ಏನಿರುತ್ತೆ ಅದೇ ಸಾಕು ನನಗೆ ಪ್ರತಿದಿನ ದೀಪ ಹಚ್ಚೋಕ್ಕೆ. ಈಗ ಎಲ್ಲರೂ ಕೂತ್ಕೊಂಡು ಊಟ ಮಾಡಿದಾಯಿತು. ನಾನಿಲ್ಲಿ ಪಲಾವು ಮತ್ತು ರಾಯ್ತ ಪಲ್ಯ ಅಷ್ಟೇ ತೊಗೊಂಡಿದ್ದೀನಿ, ಮತ್ತೇನು ನಾನು ಎಕ್ಸ್ಟ್ರಾ ತೊಗೊಂಡಿಲ್ಲ ಇವತ್ತು. ಇದು ನೆಕ್ಸ್ಟ್ ಡೇಯ ವ್ಲಾಗ್. ಇಲ್ಲಿ ಅಪ್ಪ ಒಂದು ಗಿಡ ನೆಟ್ಟಿದ್ರು, ರುದ್ರಾಕ್ಷಿ ಹೂವು ಅಂತ ಹೇಳ್ತಾರಂತೆ. ಅದ್ರದ್ದು ಹೂವು ಬಿಟ್ಟಿದೆ, ವೀಡಿಯೋ ಮಾಡ್ಕೋ ಫೋಟೋ ತೆಕ್ಕೋ ಅಂತ ಬೆಳಗ್ಗೆ ನಾನು ಹೇಳ್ತಿದ್ದಂಗೆ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಫೈನಲಿ ನಾನು ಅದರದ್ದು ವೀಡಿಯೋ ಕೂಡ ಮಾಡಿದ್ದೀನಿ. ಅವ್ರು ಹೇಳ್ದೇ ಇದ್ರು ಎನಿವೇ ನಾನು ಮಾಡ್ಕೊಳ್ತಿದ್ದೆ, ಅದು ಬೇರೆ ವಿಷಯ. ಬಟ್ ಅವರಿಗಿರೋ ಎಕ್ಸೈಟ್ಮೆಂಟು ನನಗೆ ತೋರಿಸ್ಬೇಕು, ನಾನು ಮಾಡ್ಕೊಳ್ಳಿ ಅಂತಿದೆಯಲ್ಲ, ಅದು ಖುಷಿ ಆಯಿತು. ಹಾಗೆ ತಂಗಿ ಇವತ್ತು ಒಂದು hair pack ಮಾಡೋದಕ್ಕೋಸ್ಕರ ಜೆಲ್ ಮಾಡ್ತೀನಿ ಅಂತ ಹೇಳಿದ್ಲು. ಇಲ್ಲಿ ಅಗಸೆ ಬೀಜವನ್ನು ಅಥವಾ ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಏನು ಹೇಳ್ತಾರೆ ಅದನ್ನು ಒಂದು ಎರಡು ಕಪ್ ಆಗುವಷ್ಟು ನೀರಿಗೆ ಹಾಕಿ ಅದನ್ನು ಮಿಕ್ಸ್ ಮಾಡಬೇಕು. ಅಲ್ಲಿ ಹೇರ್ ಪ್ಯಾಕ್ ರೆಡಿ ಆಗೋಷ್ಟರಲ್ಲಿ ನಾನು ಟೆರಸಿಗೆ ಬಂದೆ ನೋಡೋಕ್ಕೆ ಮಕ್ಳು ಏನು ಮಾಡ್ತಿದ್ದಾರೆ ಅಂಥೇಳಿ. ಬೆಳಗ್ಗೆ ಎದ್ದು ತಿಂಡಿ ಆಗೋ ತನಕ ಕೆಳಗಡೆ ಇರ್ತಾರೆ, ಆಮೇಲೆ ಇಡೀ ದಿನ ಆಲ್ಮೋಸ್ಟ್ ಟೆರಸಿಗೆ ಹೋಗಿಬಿಡ್ತಾರೆ. ಸ್ನಾನಕ್ಕೂ ಕರಿತಾ ಇರಬೇಕು, ಏನಾದರೂ ತಿನ್ನೋದು ಕೊಡೋಕ್ಕೂ ಕರಿತಾ ಇರಬೇಕು, ಹೀಗೆ ಮೂರೊತ್ತು ಕರಿತಾನೆ ಇರಬೇಕು ಇವರನ್ನು. ಸೊ ಇವರನ್ನು ನಾನು ಕದ್ದು ನೋಡ್ತಾ ಇದ್ನಲ್ಲ, ಇವರಿಬ್ಬರಿಗೂ ಗೊತ್ತಾಯಿತು. ಸೊ ನಗ ನಗ್ತಾಯಿದ್ರು. ಆಮೇಲೆ ಹಾಗೆ ನಾನು ಟೆರಸ್ ಸುತ್ತ ಒಂದು ನಮ್ಮ ಗಿಡಗಳನ್ನೆಲ್ಲ ನೋಡಿಕೊಂಡು ಅದರದ್ದು ಕೂಡ ವೀಡಿಯೋ ಮಾಡಿಕೊಂಡೆ. ಈ ತುಂಬೆ ಹೂವು ಕೂಡ ಇವತ್ತೇ ಅರಳಿರೋದು. ಮಕ್ಕಳು ತಮ್ಮ ಪಾಡಿಗೆ ತಾವು ಏನೇನೋ ಕ್ರಿಯೇಟಿವ್ ಆಗಿ ಅಲ್ಲಿರುವಂಥ ವಸ್ತುಗಳನ್ನೆಲ್ಲ ಬಳಸ್ಕೊಂಡು ಏನೇನೋ ಆಡ್ತಾ ಇರ್ತಾರೆ. ಅವರಿಗೆ ಹೀಗೆ ಆಡಿ ಹಾಗೆ ಆಡಿ ಅಂತ ಹೇಳೋ ಅವಶ್ಯಕತೆಯೇ ಇಲ್ಲ. ಅದು ಎಲ್ಲಿಂದ ಕ್ರಿಯೇಟಿವಿಟಿ ತೊಗೊಂಡು ಬರ್ತಾರೆ ಅಂತ ಗೊತ್ತಾಗಲ್ಲ. ಇತ್ತೀಚೆಗಂತೂ ಅವ್ರ ಕಾಟ ತಡೆಯೋಕ್ಕೆ ಆಗ್ತಿಲ್ಲ ಅಂತಲೇ ಹೇಳ್ಬೋದು. ನಿನ್ನೆ ದಿನ ಏನು ಮಾಡಿದ್ದಾರೆ ಅಂದರೆ, ಒಂದು ದೊಡ್ಡ ಬ್ಯಾರಲ್ಗೆ ಒಂದು ಹೊಸ ಸೋಪನ್ನು, ನಾವು ಬಟ್ಟೆ ಸೋಪನ್ನು ತೆಗೆದು ಹಾಕಿದ್ವಿ, ಡೈಲಿ ಯೂಸಿಗೆ ಬೇಕು ಅಂತೇಳಿ. ಆ ಸೋಪನ್ನು ತೊಗೊಂಡು ಬಂದು ಬ್ಯಾರಲ್ಗೆ ಹಾಕಿಬಿಟ್ಟಿದ್ದಾರೆ. ನೀರನ್ನು ನೋಡಿದ್ರೆ ನೊರೆ ನೊರೆ ಆಗ್ತಿದೆ, ಏನಕ್ಕೆ ಅಂತ ಕಡೆಗೆ ಬಗ್ ನೋಡಿದಾಗ ಗೊತ್ತಾಯಿತು ಅದರ ಅಡಿಗಡೆ ಸೋಪ್ ಹೋಗಿ ಕುತ್ಕೊಂಡಿದೆ ಅಂಥೇಳಿ. ಸೊ ಕಷ್ಟಪಟ್ಟು ಆ ಸೋಪನ್ನು ಕೂಡ ತೆಗೆದಿದ್ದಾಯಿತು, ಹೊಸ ನೀರು ತುಂಬಿಸಿದ್ವಿ. ಹೀಗೆ ಒಂದೊಂದೇ ಹೊಸ ಹೊಸ ಕ್ರಿಯೇಟಿವಿಟಿಯಲ್ಲಿ ನಮಗೆ ಸಾಕಷ್ಟು ಕೆಲಸ ಆಗ್ತಾಯಿದೆ. ಈಗ ಇಲ್ಲಿ ಜೆಲ್ಲು ರೆಡಿ ಆಯಿತು, ನಾನು ಕೆಳಗೆ ಬಂದೆ ಇವಾಗ. ಹಾಗೆ ಇದನ್ನು ಈ ರೀತಿಯಾಗಿ ಒಂದು ಪಂಚೆ ಬಟ್ಟೆಯಲ್ಲಿ ನೀಟಾಗಿ ಇದನ್ನು ಸೋಯಿಸ್ಕೊಳ್ಬೇಕು. ಒಳ್ಳೆ ಎಗ್ ವೈಟಲ್ಲಿ ಏನು ವೈಟ್ ಅಂಶ ಇರುತ್ತಲ್ಲ ಆ ರೀತಿಯಾಗಿ ಜೆಲ್ಲಿ ಜೆಲ್ಲಿಯಾಗಿ ಬರುತ್ತೆ.
ಸೊ ನೋಡಿ, ಇಲ್ಲಿ ಈ ರೀತಿಯಾಗಿ ಕಾಣಿಸ್ತಾ ಇದೆಯಲ್ಲ, ಈ ಥರ ನಾವು ಜೆಲ್ಲಿಯನ್ನು ತೆಕ್ಕೊಳ್ಬೇಕು.
ಹಾಯ್, ಇವತ್ತು ಒಂಥರ lazy day. ನಿನ್ನೆ ಒಂದ್ ನಾಲ್ಕು ಹನಿ ಮಳೆ ಬಂದಿತ್ತು, ಹಾಗೆ ಇವತ್ತೆಲ್ಲ ಸಾಕಷ್ಟು ಮೋಡ ಇದೆ. ಒಂಥರ ಮೋಡ ಅಂದ್ರೆ ಒಂಥರ ಲೇಜಿ ಫೀಲ್ ಅಲ್ವಾ, ಏನು ಕೆಲಸ ಮಾಡಕ್ ಮೂಡೇ ಇಲ್ಲ, ಆ ತರ ಆಗ್ತಾ ಇದೆ. ಮಳೆ ಬರಬಹುದು, ಬಂದ್ರಂತೂ ತುಂಬಾನೇ ಚೆನ್ನಾಗಿರುತ್ತೆ, ಯಾಕಂದ್ರೆ ಸಾಕಷ್ಟು ಸೆಕೆ ಕೂಡ ಆಗ್ತಿದೆ. ಹಾಗಾಗಿ ಇವಾಗ ಮಳೆಗೆ ವೆಯ್ಟ್ ಮಾಡ್ತಿದೀವಿ. ಜೊತೆಗೆ ಇಲ್ಲಿ ತಂಗಿ ಏನಾದ್ರೂ ನಾವು ಅಟ್ಲೀಸ್ಟ್ ಸೆಲ್ಫ್ ಪ್ಯಾಂಪರಿಂಗ್ ಆದ್ರು ಮಾಡ್ಕೊಳ್ಳೋಣ, ಲೇಜಿ ನೆಸ್ ಬರ್ತಾ ಇದೆ ಅಂತ ಹೇಳಿದ್ದಕ್ಕೆ ಸರಿ ಅಂತ ಹೇಳಿ hair pack ಮಾಡ್ಕೊಳ್ಳೋಣ ಅಂತ ಪ್ಲಾನ್ ಮಾಡ್ತಾ ಇದೀವಿ. ಹಾಗೆ ಇಲ್ಲಿ ಫ್ಲಾಕ್ಸ್ ಸೀಡ್ಸ್ ಅನ್ನೆಲ್ಲ ಬೇಯಿಸ್ಬಿಟ್ಟು ಅದರ ಜೆಲ್ ಅನ್ನ ತೆಗಿತಾ ಇದ್ದಾಳೆ. ಫ್ಲಾಕ್ಸ್ ಸೀಡ್ಸ್ ಜೆಲ್ ಎಲ್ಲ ತೆಗ್ದ್ಬಿಟ್ಟು ಆ, ನಂತರ ಅದನ್ನ ನಾವು ತಲೆಗೆ ಹಚ್ಕೊಂಡ್ರೆ ಒಳ್ಳೆ ಹೇರ್ ಪ್ಯಾಕ್ ಆಗುತ್ತೆ. ಕೂದಲೆಲ್ಲ ಸಖತ್ ಸಾಫ್ಟ್ ಆಗಿ ಬರುತ್ತೆ. ಒಂದ್ ಹಾಫ್ ಆನ್ ಅವರ್ ಅಲ್ದ?
ಹಾ, ಒನ್ ಅವರ್.
ಒನ್ ಅವರ್, ಒಂದು ಒನ್ ಅವರ್ ಇಟ್ಕೊಂಡು ನಾವು ಆಮೇಲೆ ತಲೆ ಸ್ನಾನ ಮಾಡಿಬಿಟ್ರೆ ಕೂದಲು ತುಂಬಾ ಸಾಫ್ಟ್ ಆಗತ್ತಂತೆ. ನಾನು ಹೇರ್ ಪ್ಯಾಕ್ ಅನ್ನಾಗಿ ಟ್ರೈ ಮಾಡಿರ್ಲಿಲ್ಲ. ನಾನು ಒಂದ್ಸಲ ಎಣ್ಣೆ ಮಾಡಿದ್ದೆ ಫ್ಲಾಕ್ಸ್ ಸೀಡ್ಸ್ನೆಲ್ಲ ಹಾಕ್ಬಿಟ್ಟು. ಫ್ಲಾಕ್ಸ್ ಸೀಡ್ಸು ಮತ್ತೆ ದಾಸವಾಳ ಹೂವು ಬರುತ್ತಲ್ಲ ಅದು, ಅದ್ರದ್ದು ಎಲೆ, ಆ, ಒಂದಷ್ಟು ಐಟಮ್ಸ್ನೆಲ್ಲ ಹಾಕಿ ನಾನು ಒಂದು ಎಣ್ಣೆ ಮಾಡಿದ್ದೆ. ಅದ್ರ ವಿಡಿಯೋ ಕೂಡ ನನ್ನ ಚಾನಲ್ನಲ್ಲೇ ಇದೆ. ಸೊ ಆ ಎಣ್ಣೆ ಮಾಡಿದಾಗ ನನಗೆ ಅನಿಸ್ತಿತ್ತು ಸಖತ್ ಕೂದಲು ಸಾಫ್ಟ್ ಆಗುತ್ತೆ ಅಂತ ಹೇಳಿ. ಸೊ ಇವತ್ತು ಹೇರ್ ಪ್ಯಾಕ್ ಜೆಲ್ ಅನ್ನ ಹಚ್ಕೊಂಡು ನೋಡ್ತಿದೀವಿ. ಸೊ ಬನ್ನಿ, ಇವತ್ತಿನ ವಿಡಿಯೋ ಹೇಗೆಲ್ಲ ಹೋಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಇಲ್ಲಿ ನೋಡಿ, ಜೆಲ್ಲು ರೆಡಿ ಇದೆ. ಇವಾಗ ಇದನ್ನ ನಾವು ಹೇರ್ ಪ್ಯಾಕ್ ಮಾಡ್ಕೊಳ್ಬೇಕಷ್ಟೇನೆ. ಸೊ
ಈಗ ಇಲ್ಲಿ ನನ್ನ ತಂಗಿ ಹೇರ್ ಪ್ಯಾಕನ್ನು ಮಾಡ್ಕೊಳ್ತಾ ಇದ್ದಾಳೆ. ನನಗೂ ಕೂಡ ಹಚ್ಕೊಡ್ಲಾ ಅಂತ ಹೇಳಿದ್ಲು. ಇಲ್ಲ ಬೇಡ, ನಾನೇ ಹಚ್ಕೊಳ್ತೀನಿ ಅಂತ ಹೇಳಿ ನಾನಿಲ್ಲಿ ಬಂದು ಆರಾಮಾಗಿ ಹಚ್ಕೊಳ್ತಾ ಇದ್ದೀನಿ. So once in a while ಈ ರೀತಿ ಸೆಲ್ಫ್ ಪ್ಯಾಂಪರಿಂಗ್ ತುಂಬಾ ಖುಷಿ ಕೊಡುತ್ತೆ ಅಲ್ವಾ? ಯಾವಾಗೆಲ್ಲ ಫ್ರೀ ಟೈಮ್ ಸಿಗುತ್ತೆ, ಬೋರಿಂಗ್ ಅನಿಸುತ್ತೆ, ಆವಾಗ ಸೆಲ್ಫ್ ಪ್ಯಾಂಪರಿಂಗ್ ಮಾಡಿಕೊಂಡ್ರೆ ಖುಷಿ ಖುಷಿ ಕೂಡ ಸಿಗತ್ತೆ. ಹಾಗೆ ಒಂದು ಏನು ಒಂದು ಟೈಮ್ ಪಾಸ್ ಕೂಡ ಆದಂಗೆ ಆಗತ್ತೆ.
ಸೊ ಈಗ ನೀಟಾಗಿ ನಾನು ಹೇರ್ ಪ್ಯಾಕ್ ಅನ್ನು ಹಾಕೊಂಡಿದ್ದೀನಿ. ಇನ್ನು ಒಂದ್ ಅವರ್ ಹಿಂಗೆ ಇಟ್ಕೊಂಡು ನಂತರ ತಲೆ ಸ್ನಾನ ಮಾಡಿದ್ರೆ ಆಯ್ತು. ಚೆನ್ನಾಗಿ ಆಗ್ತಿದೆ ಈ ಸೆಕೆಗೆ, ಒಳ್ಳೆ ತಣ್ಣಗೆ ಚೆನ್ನಾಗಿ ಅನಿಸ್ತಾ ಇದೆ.
ಸೊ ನಿನ್ನೆ ನಾನು ಹೇಳಿದ್ನಲ್ಲ, ಅಮ್ಮ ಹೂಬತ್ತಿಯನ್ನು ರೆಡಿ ಮಾಡ್ಕೊಳ್ತಾ ಇದ್ರು ಅಂತ ಹೇಳಿ. ಸೊ ಅದನ್ನೆಲ್ಲ ನೋಡಿ, ಈಗ ಹೊಸ ತುಪ್ಪ ಏನು ರೆಡಿ ಆಗಿರುತ್ತಲ್ಲ ಅದರಲ್ಲಿ ಈ ಥರ ಡಿಪ್ ಮಾಡಿ ಇದನ್ನು ಹೀಗೆ ಇಟ್ಕೊಂಡು ಅದನ್ನು ಒಣಗಿಸ್ಕೊಳ್ತಾರೆ. ಒಣಗಿಸಿದ ಆದ ನಂತರ ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಆಯಿತು. ಪ್ರತಿದಿನದ ಯೂಸಿಗೆ ಆ ಒಂದು ಬತ್ತಿಯನ್ನು ತಗೊಂಡು ದೀಪ ಹಚ್ಚಿಬಿಟ್ರೆ ಆಗೋಯಿತು ಕೆಲಸ. ಈ ಥರ ಮಾಡಿಟ್ಕೊಂಡ್ರೆ ಫಾಸ್ಟಾಗಿ ಆಗತ್ತೆ ಅಂತ ಅಮ್ಮ ಹೇಳ್ತಿದ್ರು. ಹಾಗೆ ಇಲ್ಲಿ ನೋಡ್ಬೋದು, ಇನ್ನಷ್ಟು ರೆಡಿ ಹೂಬತ್ತಿಗಳು ಕೂಡ ಇವೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮಗೆಲ್ರಿಗೂ ಹೇಗೆ ಅನಿಸ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಹೊಸ ವ್ಲಾಗ್ನೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.